ರೇಣುಕರಂದರೆ ವೀರಶೈವ, ವೀರಶೈವ ಅಂದರೆ ಶಿವತತ್ವ, ಪರಮಾತ್ಮನನ್ನ ಕಾಣುವುದು. ಇದರೊಳಗೆ ಎಲ್ಲರೂ ಬರ್ರಿ ಅಂತ, ಇದಕ್ಕೆಲ್ಲರಿಗೆ ಎಂಟ್ರಿ ಅದು, ಎಲ್ಲರಿಗೆ ಆಹ್ವಾನ. ಈ ತತ್ವಗಳನ್ನೇ ತಿಳಿದುಕೊಂಡಿರ್ತಕ್ಕಂಥ ಹನ್ನೆರಡನೇ ಶತಮಾನದ ಬಸವಾದ ಶರಣರು ಇದಕ್ಕೆ ಏನು ಕರೆದ್ರು ಅಂತ ತಿಳ್ಕೊಡ್ಕೆ ಇದ್ರೆ, ಮನುಷ್ಯ ಶಿವನಾಗಬೇಕು ಅನ್ನುವಂತ ಯಾರಲ್ಲಿ ಹಂಬಲದ ಅವನನ್ನ ನನ್ನ ಮಗನೆಂದೆನಿಸಯ್ಯ. ಇಲ್ಲಿ ಜಾತಿಯ ವಿಚಾರಗಳೇ ಎಲ್ಲ ಶೂನ್ಯ, ಜಾತಿ ತೆಗೆಯುವ ಅವಶ್ಯಕತೆ ಇಲ್ಲ. ಶರಣರು ಜಾತಿ ಬದಲು ಮಾತಾಡಿಲ್ಲ. ಅವ್ರು ಏನ್ ಹೇಳಿದ್ರಂದ್ರೆ, ಜೀವ ಶಿವನಾಗ್ತಾನಲ್ಲ, ಯಾವ ಶಿವನಾಗಬೇಕನ್ನುವಂತ ಹಂಬಲದಲ್ಲ, ಆತುರತದಲ್ಲ, ಅವನು ಇವನಾರವ ಇವನಾರವ, ನೀ ಕಂಬಾರ ನೀ ಬಡಿಗ, ಅವನು ಈ ಜಾತಿ ಈ ಜಾತಿ, ಅಲ್ಲಿ ಯಾವ ಜಾತಿಯ ಸಂಕೇತಗಳು ಅವನ ಮನುಷ್ಯನಲ್ಲಿ ಮೂಡುವ ಅಂದ್ರೆ ಶಿವತತ್ವ. ಅದಕ್ಕೆ ಬಸವಣ್ಣವರು ಅವ್ರು ಹೇಳ್ತಾರೆ, ಯಾವ ರೀತಿಯಾಗಿ ಕೂಡಲ ಸಂಗಮ ದೇವ. ಬಸವಣ್ಣವರು ನಾಮಂಕಿತ ಏನದ? ಕೂಡಲ ಸಂಗಮ ದೇವ. ಒಬ್ಬೊಬ್ಬರು ಒಂದೊಂದು ಶಿವನನ್ನ ಕಾಣ್ತಾರೆ. ಅಲ್ಲಮ ಪ್ರಭುಗಳು ಹೇಳ್ತಾರೆ ಗುಹೇಶ್ವರ. ನೋಡು, ಗುಹೇಶ್ವರ ಅಂದ್ರೆ ಯಾರು? ಶಿವತತ್ವ. ಕೂಡಲ ಸಂಗಮ ಅಂದ್ರೇನು? ಅದು ಶಿವ. ಅಕ್ಕ ಮಹಾದೇವ್ ಹೇಳ್ತಾರೆ ಚನ್ನಮಲ್ಲಿಕಾರ್ಜುನ. ಯಾರು? ಒಂದೊಂದು ಶಿವನನ್ನ ಬೇರೆ ಬೇರೆ ಹೆಸರುಗಳಿಂದ ಕರೆದು ಅವರು ಎಲ್ಲಿ ಐಕ್ಯರಾಗ್ತಾರೆ ತಿಳ್ಕೊಡ್ಕೆ ಇದ್ರೆ, ನಾವೆಲ್ಲರೂ ಹುಟ್ಟಿರ್ತಕ್ಕಂಥ ಮಾನವನು ತನ್ನ ದುರ್ಗುಣಗಳನ್ನ ಅಳಿದು ದುರ್ಗುಣಗಳ ಯಾವುದು ವಿರೋಧ, ಯಾವುದಕ್ಕೂ ವಿರೋಧ ಅಂತ ತಿಳ್ಕೊಡ್ಕೆ ಇದ್ರೆ, ಯಾರು ಶಿವನನ್ನ ನಂಬಿ ಬರ್ತಾರ ಅವರನ್ನ ವಿರೋಧವಿಲ್ಲ. ಇಲ್ಲಿ ಬಂದು ದುರ್ಗುಣಗಳನ್ನ ಮಾಡ್ತಾರಂದ್ರೆ ಅದಕ್ಕೂ ವಿರೋಧದ. ಅದು ವಿರೋಧ ಯಾವಾಗ ರಹಿತ ಅಂತ ತಿಳ್ಕೊಡ್ಕೆ ಇದ್ರೆ, ಶಿವನಾಗಬೇಕಂತ ತಿಳ್ಕೊಂಡು ಯಾವ ದೀಕ್ಷೆನ ಮಾಡ್ಕೊಂಡು ಬರ್ತಾನೆ, ಶಿವತತ್ವಗಳನ್ನು ಯಾರು ಹತ್ರ ಬರ್ತಾರಲ್ಲ ಅವರನ್ನ ಯಾವ ಜಾತಿ ಅನ್ನುವುದನ್ನ ವಿರೋಧರಹಿತವಾಗಿರ್ತಕ್ಕಂಥದ್ದು ವೀರಶೈವ ಧರ್ಮ. ಅಂದ್ರೆ ಇದಕ್ಕೆ ಯಾವ ಜಾತಿ ಅಂತೀರಿ ಹೇಳ್ರಿ? ಯಾವ ಜಾತಿ ಇದು? ಇದು ಮೊಟ್ಟ ಮೊದಲಿಗೆ ಜಗದ್ಗುರು ರೇಣುಕರು ಹೇಳಿರ್ತಕ್ಕಂಥ ವೇದವಾಕ್ಯದು ವಿರೋಧರಹಿತಂ ವೀರಶೈವ. ನಾವೆಲ್ಲರೂ ಯಾವುದಕ್ಕೆ ಕೂಡಲ ಸಂಗಮನಕ್ಕೆ ಯಾರು ಸಮೀಪ ಬರ್ತಾರಲ್ಲ, ಇವ ನನ್ನ ಮನೆಯ ಮಗನೆಂದೆನಿಸಯ್ಯ. ದುಷ್ಟ ಗುಣ ವ್ಯಕ್ತಿಗೆ ನಿಮ್ ಮನ್ಯಾಗ ಬಂದು ನೀ ರಾಜ ಇದ್ದಿ, ನೀ ಒಳ್ಳೆ ಇದ್ದಿ ಅಂತ ಈ ರೀತಿಯಾಗಿ ವಿರೋಧರಹಿತಂ ವೀರಶೈವ ಧರ್ಮ. ಈ ವೀರಶೈವ ಧರ್ಮ ಎಷ್ಟು ವಿಶಾಲ ಅಂತ ತಿಳ್ಕೊಡ್ಕೆ ಇದ್ರೆ ಅದಕ್ಕೆ ವೀರಶೈವ ಧರ್ಮ ಅಂದ್ರೇನು? ಮತ್ತಿದ್ರಾಗ ಕೆಲವೊಂದು ಜನ ಕಂಪನಿಗಳು ಹುಟ್ಟುದು, ಲಿಂಗಾಯತರು ಬೇರೆ, ವೀರಶೈವರು ಬೇರೆ, ಇವು ಇವು ಅಜ್ಞಾನಿಗಳಂತ ತಿಳ್ಕೊಂಡು ಹೇಳ್ತೇನೆ ನಾನು ಸ್ಪಷ್ಟವಾಗಿ.
ಎಲ್ಲಿವರೆಗೆ ಧರ್ಮವನ್ನು ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಯಾರು ಅಭ್ಯಾಸ ಮಾಡೋದಿಲ್ಲ.